ನಾನು
ಇವಳನ್ನ ನಂಬರ್ ಹುಡುಕೋದಕ್ಕೆ 1.5 ವರ್ಷ ಪ್ರಯತ್ನ ಪಟ್ಟಿದ್ದೀವಿ.
ಹ್ಞೂ
1 ವರ್ಷದ 3 ತಿಂಗಳು ಪ್ರಯತ್ನ ಪಟ್ಟಿದ್ದೀವಿ. ಹೀಗೆ ಮಾತಾಡಿಸಿ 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 ಅವಳ ನಂಬರ್ 1 ವರ್ಷ 3 ತಿಂಗಳಾದ್ಮೇಲೆ ಕೊಟ್ಟಲು. ಅವ್ರ ಕುಟುಂಬದವ್ರಿಗೂ ನಾವು ಫೋನ್ ಮಾಡಿದ್ವಿ. ಅವ್ರ ಅಪ್ಪ ಅವ್ರ ಅಮ್ಮ ಬಂದು ಹೋದ್ರು. ಇವಳು ಒಂದು ಸೆಕೆಂಡು ಇರಲ್ಲ, ಅವಳಿಗೆ ಆಲ್ರೆಡಿ ತಲೆ ಇದಾಗ್ಬಿಟ್ಟಿದೆ ಅಂದ್ಬಿಟ್ಟು ಅವಳು ಇಲ್ಲೇ ಇದ್ದರೆ ಇತ್ಕೊಬಿಡ್ಲಿ ಅಂದ್ಬಿಟ್ಟು ಹೋದರು. ಅವಳ ಗಂಡ ಬೇರೆ ಮದುವೆ ಆಗಿದ್ದಾರೆ, 2 ಮಕ್ಕಳು ಅವ್ರ ಹತ್ರನೇ ಇದೆ. ನಾವಿನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಅವಳನ್ನ ಇಟ್ಕೊಂಡಿದ್ವಿ ಇಲ್ಲೇ. ಹೌದಾ? ಎಷ್ಟು ತಿಂಗಳಾಯ್ತು ಮದುವೆ ಆಗಿ?
ಹ್ಞೂ ಮದುವೆಗೆ 3 ವರ್ಷ ಆಯ್ತು ಅಷ್ಟೆ.
3 ವರ್ಷ ಆಯ್ತಾ? ಮತ್ತು ಮೊನ್ನೆ ಮದುವೆ ಆಗಿತ್ತು ಅಂದಲ್ಲ.
ಮೊನ್ನೆನೇ ಮದುವೆ ಆಗಿದೆ. ಮೊನ್ನೆ ಮದುವೆಗೆ ಒಂದು ವರ್ಷಕ್ಕೆ ಒಂದು ಮಗು ಆಯಿತು ಅಷ್ಟೇ. ಎರಡು ಮಗು, 2 ವರ್ಷಕ್ಕೆ ಎರಡು ಮಗು ಆಗಿದೆ. ಇನ್ನೊಂದು ವರ್ಷಕ್ಕೆ ಇನ್ನೊಂದು ಮಗು ಆಗುತ್ತೆ ಅಷ್ಟೇ, ಇನ್ನೇನಿಲ್ಲಪ್ಪ.
ಏನೇನು ಕೊಟ್ರಮ್ಮ ನಿಮ್ಮ ಮನೆಯಲ್ಲಿ?
ವರ್ಷಕ್ಕೊಂದು ಮಗು.
ನಿಮ್ಮ ಮನೇಲಿ ಏನೇನು ಕೊಟ್ರು ಮದುವೆ ಆದ್ಮೇಲೆ?
ಏನೇನು ಕೊಟ್ರ? ಒಂದು ಮಾಂಗಲ್ಯ ಚೈನು, 2 ಕಬೋರ್ಡು, 2 ಮಂಚ,
2 ಕಬೋರ್ಡು, 2 ಮಂಚ.
ಒಂದು ಮನೆ, ಎರಡು ಮನೆ, ಎರಡು ಮನೆ, ಎರಡು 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 ಸೈಟ್ ಕೊಟ್ಟರು ಅಷ್ಟೇ.
ಈಗ ಗಂಡಲ್ವಾ ನೀನು? ವರದಕ್ಷಿಣೆ ಏನ್ ಕೊಡ್ಬೇಕು?
ಒಂದು 10 ಕಾರ್ ತಗೋಬೋದು ನಮ್ಮ ಜಮೀನಲ್ಲಿ. ವಸಿ ಅಲ್ಲ, ನಾವು ಜಮೀನು ಮಾರ್ಬಿಟ್ರೆ
ನಾನೇನ್ ಕೊಡ್ಬೇಕು?
ಹ್ಞೂ ಹ್ಞೂ
10 ಕಾರ್ ತಗೋಬೋದು.
ನೀನು ತಗೋ. ಈಗ ನಾನ್ ಮದ್ವೆ ಮಾಡ್ತೀನಿ ನನ್ನ ಮಗಳನ್ನ, ನಾನೇನ್ ಕೊಡ್ಬೇಕು ವರದಕ್ಷಿಣೆ?
ಹ್ಞೂ, ಏನೋ ಕೊಡೋ.
ಅಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ಚಂದ್ರಕಲಾ.
ಜೋರಾಗಿ ಹೇಳ್ಬೇಕು ನನಗೆ.
ಚಂದ್ರಕಲಾ.
ಏನು ಅಲ್ಲ, ಅದನ್ನ ಇಂಗ್ಲೀಷಲ್ಲಿ ನಿಮ್ಮ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋದು ಅಂದ್ರೆ ಹೆಂಗೆ?
ಹ್ಞೂ
ನಿಮ್ಮ ಫ್ಯಾಮಿಲಿನ ಇಂಗ್ಲೀಷಲ್ಲಿ ಮತ್ತೆ ನೀವು ಸ್ಕೂಲ್ ಟೀಚರು ಹೆಂಗೆ ಇಂಟ್ರೊಡ್ಯೂಸ್ ಮಾಡ್ತೀರಾ?
ಹೆಂಗೆ ಇಂಟ್ರಡ್ಯೂಸ್ ಮಾಡೋದು? ನನಗೇನಿಲ್ಲಪ್ಪ, ನಾನು ಸ್ವಲ್ಪ ರೆಸ್ಟ್ ತೊಗೋಬೇಕು ಇವಾಗ. ನಾನು ಆಮೇಲೆ ಬರ್ತೀನಿ.
ಪರವಾಗಿಲ್ಲ, ಈಗ ಹೇಳ್ಬಿಡಿ ಒಂದು ಸ್ವಲ್ಪ. ನಾವು ಇನ್ನೂ ಒಂಚೂರು ಒಬ್ಬಟ್ಟು ಕೊಡಬೇಕು ಅಂದ್ಕೊಂಡಿದ್ದೀವಿ, 4 ಒಬ್ಬಟ್ಟು ಕೊಡಬೇಕು ಅಂದ್ಕೊಂಡಿದ್ದೀವಿ, ಹೇಳ್ಬಿಡಿ.
ಏನಿಲ್ಲಪ್ಪ, ನಮ್ಮ ಪ್ರಾಬ್ಲಮ್ ಏನೂ ಇಲ್ಲ.
ಹಾಂ
ನಮ್ಮೆಲ್ಲ ಎಲ್ಲ ಸಫಿಸ್ಟಿಕೇಟೆಡ್ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಏನು ಕೆಲಸ ಮಾಡ್ತೀರಾ ನೀವು?
ಏನು ಕೆಲಸ ಮಾಡ್ತೀವಿ ಇವಾಗ? ಏನು ರೆಸ್ಟ್ ತೊಗೋತಾ ಇದ್ದೀವಿ. ಇನ್ನೂ ಒಂದು ವರ್ಷ ರೆಸ್ಟ್ ತೊಗೊಂಡು ಆಮೇಲೆ ಬರ್ತೀವಿ.
ಕಾಡು ಅಂತ ಯಾಕೆ ಕರೀತಾರೆ ನಿಮ್ಮನ್ನ?
ಏನೋ ನಂಗೆ ಗೊತ್ತಿಲ್ಲಪ್ಪ.
ಎಲ್ಲಿ ಸಿಕ್ಕಿದ್ರಿ ನೀವು ನನಗೆ?
ಎಲ್ಲಿ ಸಿಗೋದು? ಎಲ್ಲಿ ಸಿಗದೆ? ಯಲಹಂಕಲ್ಲಿ ಸಿಕ್ತೆ, ಏರ್ಪೋರ್ಟ್ ರೋಡಲ್ಲಿ ಸಿಕ್ತೆ.
ಏರ್ಪೋರ್ಟ್ ಒಳಗೆ? ಏರ್ಪೋರ್ಟ್ ಒಳಗೆ ಏನು ಮಾಡ್ತಾಯಿದ್ದೆ?
ಏರ್ಪೋರ್ಟ್ ರೋಡಲ್ಲಿ ನಮ್ಮ ದೇವಿ ಅಕ್ಕ ಜೊತೆ ಇದ್ದೆ.
ಹೌದಾ?
ಹ್ಞೂ.
ಇಲ್ಲಿಗೆ ಯಾಕೆ ಬಂದೆ ಮತ್ತೆ?
ಇಲ್ಲಿಗೆ ಯಾರೋ ಹುಷಾರಿಲ್ಲ, ನಿಮ್ಮ ಅಮ್ಮನ ಎಲ್ಲ ಅಡ್ಮಿಟ್ ಮಾಡಿದ್ದಾರೆ ಹೋಗು ಅಂದರು, ಅದಕ್ಕೆ ಉಟ್ಕೊಂಡು ಬಂದೆ.
ಹೌದಾ? ಯಾವ ಸ್ಟೇಷನ್ ಅವ್ರು ಕಳಿಸಿದ್ದವರು?
ಅವರು ಇದು ಪೂಜನಹಳ್ಳಿ ಸ್ಟೇಷನ್.
ಯಾವ ಸ್ಟೇಷನ್? ಕಂಡ್ಬಿಡು, ಅದೇ ಕಣ್ಣು.
ಪೂಜನಹಳ್ಳಿ.
ಸರಿ, ಒಂದು ಹಾಡು ಹೇಳ್ಬಿಡು.
I want ಆಡ.
ಹಾಂ, ಇವತ್ತು ಯಾವ ವಾರ? ಸೋಮವಾರ.
ಹ್ಞೂ.
ಹಾಂ, ಶಿವಪ್ಪ ಕಾಯೋ ತಂದು ಹೇಳ್ಬಿಡು.
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಶಿವನೇ ಕಾಪಾಡಯ್ಯ ಅಷ್ಟೇ.
ಆಮೇಲೆ
ಆಮೇಲೆ ಅಷ್ಟೇ. ಆಮೇಲೆ ಇನ್ನೂ ಹಾಡು ಬರಿತಾ ಇದ್ದೀನಿ, ಹೊಸ ಹಾಡು ಬರ್ಕೊಂಡು ಬಂದು ಹೇಳ್ತೀನಿ.
ಬೇರೆ ಬೇರೆ ಹೊಸ ಹಾಡು ಬರಿತಾ ಇದ್ದೀಯಾ?
ಹ್ಞೂ.
ಎಲ್ಲಿ ಬರಿತಾ ಇದೀಯಾ?
ಒಳಗಡೆ ಬರಿತಾ ಇದ್ದೀನಿ ಪೇಪರಲ್ಲಿ.
ಹೌದಾ? ಈಗ ಒಂದು ಇನ್ನೊಂದೆರಡು ಹೇಳ್ಬಿಡು, ಸಿನಿಮಾ ಹಾಡು ಹೇಳ್ಬಿಡು.
ಇನ್ನೊಂದು, ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಗೌರಮ್ಮ ನನ್ನ ಗಂಡ ಶಿವನಮ್ಮ, ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಯಾಕಮ್ಮ, ಆ ನಾಚಿಕೆ ಯಾಕಮ್ಮ, ಅಷ್ಟೇ.
ಆ್ಯಕ್ಚುಲಿ ಇವಳು ನಮಗೆ ತುಂಬ ಒಂದು ದೊಡ್ಡ ಕಾಡಲ್ಲಿ, ಯಲಹಂಕದಿಂದ ಒಳಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇರುತ್ತೆ, ತುಂಬ ಮಳೆ ಬರ್ತಾ ಇರುತ್ತೆ.
ಅದಕ್ಕೆ
ಆ್ಯಕ್ಚುಲಿ ಇವಳು ಯಾರು ಹಿಂಗೆ ಸುಮ್ಮನೆ ಹೋಗೋರು ಬರೋರೆಲ್ಲ ಹಿಂಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆವಾಗ ನನಗೆ ಯಾರೋ ಫೋನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತೀನಿ. ದೊಡ್ಡ ಮಳೆ ಅಂಥ ಜಾಗದಲ್ಲಿ ಇವಳು ಇರ್ತಾಳೆ. ಆವಾಗ ನಾನು ಇವಳನ್ನ ಕರ್ಕೊಂಡ್ಬಂದಿದ್ದೀನಿ. ಎಷ್ಟು ದಿನ ಆಯ್ತು ಬಂದು?
ಬಂದು 5 ತಿಂಗಳಾಯ್ತು ಅಷ್ಟೇ.
ಮತ್ತು ಇವಳು ಬೇರೆ ಗಂಡು ನೋಡು ಅಂತಾಳೆ, ಮತ್ತು ಇವಳು ಬಸ್ರಿ ಅಂತಾಳೆ, ಒಬ್ರು ಬಸ್ರಿ ಅಂತಾಳೆ, ಇವಳೊಬ್ಳು ಬಸ್ರಿ ಅಂತಾಳೆ. ಅವಳಿಗೆ ಬಾಣ್ತನ ಮಾಡೋದ ಇವಳಿಗೆ ಬಾಣ್ತನ ಮಾಡೋದೋ ಗೊತ್ತಿಲ್ಲ.
ನೋಡ.
ಮತ್ತು ಅವಳು ಗಂಡು ನೋಡಿ ಅಂತಾಳೆ. ಯಾರ್ಯಾರಿಗೆ ಏನೇನು ಮಾಡೋದು ನಮ್ಮ ಆಶ್ರಮದಲ್ಲಿ ಗೊತ್ತಿಲ್ಲ. ನಾನ್ಯಾರು?
ನಮ್ಮ ಆಂಟಿ.
ಜೋರಾಗಿ ಹೇಳು.
ನಮ್ಮ ಆಂಟಿ.
ಕೋಲ್ತಾ ಬರಕ ಇಲ್ಲಿ. ನಾನ್ಯಾರು?
ಆಂಟಿ ರೀ, ನಮ್ಮ ಆಂಟಿ. ಅಯ್ಯೋ, ನಮ್ಮ ಆಂಟಿ.
ಆ ಆ ಆಂಟಿನ ನಾನು?
ಹ್ಞೂ, ಏನೇನು ಹೇಳು? ಹಾಂ,
ಕಾಡು, ನಾನು ಯಾರು?
ನಮ್ಮ ಆಂಟಿ. ಹ್ಞೂ, ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ನಾನು ಯಾರು ಹೇಳು?
ನಮ್ಮ ಆಂಟಿ.
ಯಾವ ಮೂಲೆಯಲ್ಲಿ ಆಂಟಿ ನಾನು ನಿಂಗೆ?
ಏನಂತ ಹೇಳಲಿ?
ಎಷ್ಟು ಜನ ಮಕ್ಕಳು ನಿಂಗೆ? ನಿನ್ ಗಂಡ ಏನು ಕೆಲಸ ಮಾಡ್ತಾರೆ?
ನನಗಿನ್ನ ಒಂದೇನಪ್ಪ ಮಗು.
ಹೌದಾ? ಎಷ್ಟು ತಿಂಗಳಾಯ್ತು ಮದುವೆ ಆಗಿ?
ಹ್ಞೂ, ಮದುವೆಗೆ 3 ವರ್ಷ ಆಯ್ತು ಅಷ್ಟೆ.
3 ವರ್ಷ ಆಯ್ತಾ? ಮತ್ತೆ ಮೊನ್ನೆ ಮದುವೆ ಆಗಿತ್ತು ಅಂದಲ್ಲ?
ಮೊನ್ನೆನೇ ಮದುವೆ ಆಗಿದೆ. ಮೊನ್ನೆ ಮದುವೆ ಆಗಿ ಒಂದು ವರ್ಷಕ್ಕೆ ಒಂದು ಮಗು ಆಯ್ತು ಅಷ್ಟೇ. ಎರಡು ಮಗು, 2 ವರ್ಷಕ್ಕೆ ಎರಡು ಮಗು ಆಗಿದೆ. ಇನ್ನೊಂದು ವರ್ಷಕ್ಕೆ ಇನ್ನೊಂದು ಮಗು ಆಗುತ್ತೆ ಅಷ್ಟೇ, ಇನ್ನೇನಿಲ್ಲಪ್ಪ.
ಏನೇನ್ ಕೊಟ್ರಮ್ಮ ನಿಮ್ಮ ಮನೆಯಲ್ಲಿ?
ವರ್ಷಕ್ಕೊಂದೇ ಮಗು.
ನಿಮ್ಮ ಮನೇಲಿ ಏನೇನ್ ಕೊಟ್ರು ಮದ್ವೆ ಆದ್ಮೇಲೆ?
ಏನೇನು ಕೊಟ್ರ? ಒಂದು ಮಾಂಗಲ್ಯ ಚೈನು, 2 ಕಬೋರ್ಡು, 2 ಮಂಚ,
2 ಕಬೋರ್ಡು, 2 ಮಂಚ,
ಒಂದು ಮನೆ, ಎರಡು ಮನೆ, ಎರಡು ಮನೆ, ಎರಡು ಎರಡು ಸೈಟ್ ಕೊಟ್ಟರು ಅಷ್ಟೇ.
ಆ ಹಾ, 2 ಸೈಟಾ?
ಹ್ಞೂ
ಮೇರೆಗೆ ಒಂದು ಸೈಟ್ ಕೊಟ್ಟಾ
ಹ್ಞೂ, ಮೇರಿಗೊಂದು ಸೈಟ್ ನಾನೇ ಕೊಡಲಿ ಮೇರಿಗೆ ಸೈಟು.
ಅಲ್ವಾ?
ಹ್ಞೂ,
600 ಎಕರೆ.
ಹಾಂ, ಚೆನ್ನೇಗೌಡ ಅಂತ, ಆಮೇಲೆ ಚೆನ್ನಯ್ಯ ಅಂತ, ಚೆನ್ನಯ್ಯ ಅಂತ, ಚೆನ್ನೇಗೌಡ ಸಕ್ಕರೆ ಮಿಲ್ಲು.
ನಿಮ್ಮ ಹೆಸರೇನು? ಹಾ ಆ ಹಾ, ಯಾವ ಊರು? ಎಲ್ಲಿರೋದು ಸಕ್ಕರೆ ಮಿಲ್ಲು?
ಅಯ್ಯೋ, ಬೇಕಾದಷ್ಟು ಕೋಟಿ ಅದ ಚೆನ್ನೈ. ಆಮೇಲೆ ಸೂರೇಶ್ ಅಂತ
ಹಾ, ಮನೆ ಎಲ್ಲಿರೋದು ನಿಮ್ದು?
ಹೆಸರು ಅಷ್ಟವೇ,
ಚೆನ್ನಾಗಿ ನೋಡಿದ್ಯಾ?
ಹಾ ಹಾ
ಸೂರೇಶ್ ಅಂತ. ಆಮೇಲೆ ಚೆನ್ನೇಗೌಡ, ಚೆನ್ನಪ್ಪ, ಚೆನ್ನೇಗೌಡ, ಚೆನ್ನಪ್ಪ, ಚೆನ್ನಯ್ಯ, ಚೆನ್ನಯ್ಯ ಅಂತ.
ಹಾ ಹಾ, ಚೆನ್ನಯ್ಯ ಅಂತ.
ಹ್ಞೂ,
ಯಾವ ಊರಲ್ಲಿದ್ರಿ?
ಅದು ನಮ್ಮದು ಬೇಕಾದಷ್ಟು ಕೋಟಿ ಜಮೀನದ ಒಸಿಯಲ್ಲ.
ನೋಡೆ ಎಲ್ಲ ಬಂದಾರ
ಯಾವ ಊರಲ್ಲದೆ ಜಮೀನು?
ಸಕ್ಕರೆ ಮಿಲ್ಲು mandya ದಲ್ಲಿ.
mandya ದಲ್ಲಿ ಎಲ್ಲಿ?
ಅಯ್ಯೋ, ಅದೆಷ್ಟು ಕೋಟಿ ಅದ ಅಂತ ಲೆಕ್ಕನೇ ಇಲ್ಲ.
ಅಂಬರೀಷ್ ಅಣ್ಣ ಗೊತ್ತಾ?
ಹ್ಞೂ, ಬೇಕಾದಷ್ಟು ಕೋಟಿ ಅದ ಜಮೀನು.
ಯಾವಾಗ ನೋಡಿದ್ರಿ ಅಂಬರೀಷ್ ಅಣ್ಣನ? ಯಾವಾಗ ನೋಡಿದ್ರಿ?
ಅವನು ದೊಡ್ಡ ಸಂಕೆರೆಯವನು, ದೊಡ್ಡ ಸಂಕೆರೆ, ದೊಡ್ಡ ಸಂಕೆರೆಯವನು.
ಆ ಹ್ಞೂ, ಅಲ್ಲಿ ಎಲ್ಲಿರೋದು ಅವ್ರ ಮನೆ?
ಹಾಂ, ಏ ನಮ್ಮ ಮನೇಲೆಲ್ಲ ಶೂಟಿಂಗ್ಗೆ ತೆಗ್ದವ್ರೆ.
ಹೌದಾ?
ನಮ್ಮೂರ ರಾಮಣ್ಣ, ಕೀಲಾರ್ ಜಯರಾಮ, ಕೀಲಾರ್ ಜಯರಾಮ.
ಯಾವ ಊರು ಅವ್ರದ್ದು? ಹಾ, ಹೌದಾ?
ಹ್ಞೂ, ನಮ್ಮೂರ ರಾಮಣ್ಣ. ಹ್ಞೂ, ನಮ್ಮ ಮನೆಗಳು ದೊಡ್ಡ ದೊಡ್ಡ ಮನೆಗಳು, ಬೇಕಾದಷ್ಟು ಕೋಟಿ ಮನೆ.
ಹಾ, ನಿಮಗ್ ಅಪ್ಪ ಅಮ್ಮ ಎಲ್ಲ ಎಲ್ಲಿದ್ದಾರೆ?
ನಮ್ಮ ಅಪ್ಪ ಅಮ್ಮ ಸತ್ತೋಗ್ಬಿಟ್ರು.
ಅಕ್ಕ ತಂಗಿ?
ನಮ್ಮಮ್ಮ ಇಲ್ಲಿ ಬಿಡ್ದಿ ಬಿಡ್ದಿ ಇಲ್ವಾ, ಆ ಬಿಡ್ದಿ ತಗೊಳ್ಳೋಳು ನಮ್ಮಮ್ಮ.
ಹಾ, ಯಾರು? ಯಾರ ಮನೆಯವರು ಬಿಡ್ದಿ ಹತ್ರ?
ನಮ್ಮ ತಾಯಿ ಬೇಕಾದಷ್ಟು ದೊಡ್ಡ ಸಾಹುಕಾರಿಗಳು.
ಹ್ಞೂ
ಹಾ,
ಹ್ಞೂ ಹ್ಞೂ
ಅಲ್ಲಿ ಅವರೇ ಬೇಕಾದಷ್ಟು ಕೋಟಿ ಇದ್ದಾವೆ. ಹಾಂ ಹಾಂ, ಬಿಡ್ದಿತ್ತಾವಳು ಅವಳು.
ಮದ್ವೆ ಆಗೈತಾ ನಿಮಗೆ? ನಿಮಗ್ ಮದ್ವೆ ಆಗೈತಾ?
ಮಧ್ಯಾಹ್ನಿಲ್ಲ.
ಯಾಕೆ
ನಿಮ್ತವೇ ಹೆಣ್ಣಿದ್ರ ಮದುವೆ ಆಗ್ಬೇಕು, ಮಾಡು. ನಿಂತವೇ ಇದ್ರೆ ಒಂದು ಮಾಡು, ಮದುವೆ ಮಾಡು.
ಹೇಳ್ತಾರೆ ಅವರೇ,
ಆಮೇಲೆ ಏನು,
ಹೇಳ್ತಾರೆ ಇವರು ಹೇಳ್ತಾರೆ.
ಆಮೇಲೆ ಆ ಮದುವೆ ದೇವರೇ ಈ ತಿರುಪತಿ ವೆಂಕಟಪ್ಪನ ತಿರುಪತಿಗೆ ಎಲ್ಲ ಕರ್ಕೊಂಡು ಮದ್ರಾಸಲ್ಲಿ
ಆಶ್ರಮಕ್ಕೆ ಅಂತ ಕರ್ಕೊಂಬಂದಿರ್? ನಾ ಬಾಣ್ತನ ಮಾಡಬೇಕು, ಬಸ್ರಿ ಅಂತಾರೆ,
ಏ ಮೈಕ್ ಹಾಕ್ತಾರೆ.
ಇದ್ದರೆ ಒಂದು ಮಾಡಿ.
ಕಮಿಷನ್ ಅಂತಾರೆ, ಮದ್ವೆ ಆಗೈತೆ ಅಂದ್ರೆ ನೀನೇ ಮದ್ವೆ ಮಾಡು ಅಂತಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ನಿನ್ಗೆ ಎಷ್ಟು ಜನ ಮಕ್ಕಳು ಅಂತ ಕೇಳ್ತಾರೆ, ಹೆಣ್ಮಕ್ಳವ್ರ ಅಂತ ಕೇಳ್ತಾರೆ, ಹೆಣ್ಮಕ್ಳಿಗೆಲ್ಲ ಮದುವೆ ಆಗಿದೆಯಾ ಅಂತ ಕೇಳ್ತಾರೆ.
ಆಮೇಲೆ ನಿಂತವ ಮಾತ್ರ ಬೇಕಾದಷ್ಟು ಕೋಟಿ ಜಮೀನವೆ, ಬೇಕಾದಷ್ಟು ಕೋಟಿ ಮನೆಗಳವೆ, ಆಮೇಲೆ ಸಿನಿಮಾ ಟ್ಯಾಕಿಸ್ಗಳವೆ ನಮ್ಮವು.
ನನಗೆ ನಗು ಬೇಕು, ಉಳ್ಬೇಕು, ಒಂದು ಗೊತ್ತಿಲ್ಲ. ಎಲ್ಲದೇ ಸಿನಿಮಾ ಟಾಕೀಸು?
ಅರಕೆರೆ ರೋಡಲ್ಲಿ, ಅರಕೆರೆ, ಹಾಂ, ಆಮೇಲೆ ಗುತ್ತಲ ರೋಡಲ್ಲವೆ ನಮ್ಮ.
ನೀನ್ ಮದ್ವೆ ಯಾಕೆ ಹಾಕಿಲ್ಲ? ಮದ್ವೆ ಯಾಕಾಗಿಲ್ಲ?
ಹಾಂ, ನಾವಾ ನಮ್ಮ ಅಣ್ಣ ಸೊಸೈಟಿಲಿದ್ದ, ಬೇಲೂರು ಸೊಸೈಟಿ ಅಂತ, ಒಂದು 20 ಊರಿಗೆ ಅಕ್ಕಿ ಕೊಡ್ತಾ ಇದ್ದ.
ನೀನು ಮದ್ವೆ ಯಾಕಾಗಿಲ್ಲ? ಹಾ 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 ನೀನು ನಾಲ್ಕು ನಾಲ್ಕು ಶರ್ಟು ಪ್ಯಾಂಟ್ ಯಾಕೆ ಹಾಕತ್ತೀಯ?
ಅಕ್ಕಿ, ಹಾಂ ಹ್ಞೂ, ಅಕ್ಕಿ, ಸಕ್ಕರೆ, ಆಮೇಲೆ ಸೀಮೆಎಣ್ಣೆ, ಒಂದು ಗೋಧುಮೆ, ರಾಗಿ, ಮುಸ್ಕಿನ ಜೋಳ, ಒಂದು 20 ಊರು ಕೊಡ್ತಾ ಇರ್ತಾನೆ.
ಇವ್ರ ಹತ್ರ 16 ಬೆಡ್ಶೀಟ್ಗಳಿರುತ್ತೆ, ಹಿಂಗೆ ಹೊಚ್ಕೊಂಡಿರ್ತಾರೆ, 6 ಪ್ಯಾಂಟ್ ಹಾಕೊಂಡಿರ್ತಾರೆ, 5 ಶರ್ಟ್ ಹಾಕೊಂಡಿರ್ತಾರೆ ದಿನ. ಇವತ್ತು ಬೈದು ಬೈದು 2 ಹಾಕ್ಸಿದೀವಿ ದಿನ.
ಒಂದು 20 ಊರಿಗೆ ಚೆನ್ನಾಗಿ ಓದಿರ್ತಾನೆ, ಬೇಕಾದಷ್ಟು ಹ್ಞೂ.
ಅವ್ರು ಅದೇ, ಅವ್ರು ಸಿಗ್ಲಿಲ್ಲ ಅಂದ್ರೆ ಕತ್ಕೊಂಡು ಹಾಕೊಂಡ್ಬಿಡ್ತಾರೆ. ಯಾರು ಆಚೆ ಬಂದು ಕೂತಿರ್ತಾರೆ ಊಟಕ್ಕೆ, ಓಡೋಗಿ ಎತ್ಕೊಂಡ್ಬಿಟ್ಟು ಎಲ್ಲ ನ್ಯಾತಕೊಂಡ್ಬಿಡ್ತಾರೆ. ಇನ್ನೇನು ನ್ಯಾತಕೊಂಡಿರೋದು ಬಿಸ್ತಾರೆ. ಒಂದು ಸುಮಾರು 7-8 ಶರ್ಟ್ ಹಾಕಿರ್ತಾರೆ.
ನಮ್ಮಯ್ಯ ಊರಿಗೆ ಚೇರ್ಮನ್ರು ಹತ್ರ.
ನೀನ್ ಮದ್ವೆ ಆಗ್ಬೇಕಲ್ವಾ?
ಹ್ಞೂ, ಒಸಿ ಜಮೀನು ಸಂಪಾದನೆ ಮಾಡ.
ನೀನ್ ಮದ್ವೆ ಆಗ್ಬೇಕತ್ತು.
ಸ್ವಲ್ಪ ಹೆಚ್ಚಿಗೆ ಒಂದು 200 ಎಕರೆ ಮಾಡಿದ ಆಗ.
200 ಎಕರೆ, ಒಂದೇ ಒಂದ್ ಎಕರೆ ಕೊಡ್ತೀಯ ನಂಗೆ?
ಹ್ಞೂ, ಅಲ್ಲಿ ಗಳಸನ್ ಕಂಪ್ನಿ ತಾವು.
ನನಗೊಂದ್ ಎಕರೆ ಕೊಡ್ತೀಯಾ?
ಹಾಂ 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 ಹಾಂ, ಒಸಿ ಮಾರ್ಬಿಟ್ರು ಮಕ್ಕಳು.
ನನಗ್ ಒಂದ್ ಎಕರೆ ಕೊಡ್ತೀಯಾ? ಆ
ಒಂದು
ಮದ್ವೆ ಆದ್ಮೇಲೆ ಹೆಂಡ್ತಿನ ಎಲ್ಲಿ ಕರ್ಕೊಂಡೋಯ್ತೀಯಾ?
ಆ ಗಳಸ ಈ ಸಕ್ಕರೆ ಮಿಲ್ಲಿಲ್ವಾ, ಅಲ್ಲಿ ಮಾಡಿದ 200 ಎಕರೆ ಸರ್.
ಹಾ, ನೀನು ಮದ್ವೆ ಆದ್ಮೇಲೆ ಎಲ್ಲಿ ಕರ್ಕೊಂಡೋಯ್ತೀಯ ನೀನ್ ಹೆಂಡ್ತಿನ?
ಹಾಂ, ನಮ್ಮ ಹೆಂಡ್ತಿಯ ಇಂಥವಿದ್ರೆ ಒಂದು ಮಾಡು ಬೇಕಾದ್ರೆ ಎಲ್ಲಿ ಈ ಯಾವ ದೇಶಕ್ಕಾರ ಕರ್ಕೊಂಬಂದು ಬಿಡ್ತೀನಿ ನಾನು.
ಹಾ ಹಾ, ಇಲ್ಲಿಗೆ ಬಿಡ್ತೀಯಾ?
ಆ ಅಯ್ಯೋ, ನನಗೆ ಎಲ್ಲ ದೇಶನೂ ಗೊತ್ತು.
ಯಾಕೆ? ಒಟ್ನಲ್ಲಿ ಯಾವ್ದೋ ದೇಶ ಸುತ್ತ ಕರ್ಕೊಂಬಂದು ನನಗೆ ಬಿಡ್ತಾನೆ.
ಹಾಂ ಹಾಂ ಹಾಂ, ನನಗೆ ಒಂದು ದೇಶ ಅಲ್ಲ, ತಿರುಪತಿ.
ಇದು ಮ್ಯಾಟ್ರು. ನನಗೆ 10 ಜನ ಹೆಣ್ಮಕ್ಳವ್ರೆ, 10 ಜನ ಹೆಣ್ಮಕ್ಳಿಗೂ ಮದ್ವೆ ಆಗಿಲ್ಲ.
ಹಾಂ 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 ಹಾಂ,
ಯಾರ್ ಬೇಕು? ದೊಡ್ಡ ಮಗಳು ಬೇಕಾ, ಚಿಕ್ಕ ಮಗಳು ಬೇಕಾ?
ಯಾರು ದೊಡ್ಡವಳನ್ನೇ ಮಾಡು.
ಅವಳ ಹೆಸರೇನು?
ಅವ್ರ ಹೆಸ್ರು ಏನೋ ಇರಬೇಕು, ಗೊತ್ತಿಲ್ಲ, ಏನೋ ಇರಬೇಕು.
ಏನ್ ಹೇಳು? ಏನ್ ನನ್ ದೊಡ್ಡ ಮಗಳ ಹೆಸರು ಏನ್ ಹೇಳು?
ಹಾಂ, ಏನೋ ಯಾವಳ ಒಬ್ಳು ಮಾಡು.
ಈಗ ಏನೇನ್ ಕೊಡ್ಬೇಕು ನಿನಗೆ ಆಸ್ತಿ? ಇದು ವರದಕ್ಷಿಣೆ.
ಅಯ್ಯೋ, ನಮ್ಮದೇ ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ, ವರದಕ್ಷಿಣೆ ಏನ್ ಬೇಕು
ಹಾಂ, ನಮ್ಮದೇ ಬೇಕಾದಷ್ಟು ಜಮೀನದೆ.
ನಿನಗೆ? ಈಗ ಗಂಡಲ್ವಾ ನೀನು, ವರದಕ್ಷಿಣೆ ಏನ್ ಕೊಡ್ಬೇಕು?
ಹಾಂ, ಒಂದು 10 ಕಾರ್ ತಗೋಬೋದು ನಮ್ಮ ಜಮೀನಲ್ಲಿ. ವಸಿ ಅಲ್ಲ, ನಾವು ಜಮೀನು ಮಾರ್ಬಿಟ್ರೆ 10 ಕಾರ್ ತಗೋಬೋದು, 10 ಕಾರ್.
ನಾನೇನ್ ಕೊಡ್ಬೇಕು? ನೀನು ತಗೋ. ಈಗ ನಾನ್ ಮದ್ವೆ ಮಾಡ್ತೀನಿ ನನ್ ಮಗಳನ್ನ, ನಾನೇನ್ ಕೊಡ್ಬೇಕು ವರದಕ್ಷಿಣೆ?
ಹ್ಞೂ ಹ್ಞೂ, ಏನೋ ಕೊಡೋ, ಏನೋ ನಾವೇನು ಕೇಳಿದ್ರೆ
ಏನ್ ಕೊಡ್ಲಾ? ನಿನಗೇನ್ ಬೇಕು?
<laughs>
ಸುತ್ತಳ್ಳಿ ಜನ ಅವರಲ್ವಾ.
ನಿನಗೇನ್ ಕೊಡ್ಬೇಕು ವರದಕ್ಷಿಣೆ?
ಅಯ್ಯೋ, ನಾನೇನು ಕೇಳುದಿಲ್ಲ.
ಮೊನ್ನೆ ಏನೋ ಕೇಳ್ದಲ್ಲ.
ನಮ್ದು ಅದೇ ಬೇಕಾದಷ್ಟು ಕೋಟಿ ಖುಷಿ, ಅದೇನು ಬೇಡ.
ಅಷ್ಟೇ ಹೇಳಿ.
ಸಿನಿಮಾ ಟ್ಯಾಕೀಸ್ ಅವೆ, ಭತ್ತದ ಮಿಲ್ಗಳವೆ, ಆಮೇಲೆ ಆಲೆ ಮನೆಗಳು ಬೇಕಾದಷ್ಟು ಕೋಟಿ ನಮ್ಮವೆ ಮನೆ.
ಸುಮ್ಮನೆ ಹೇಳ್ತಾರೆ. ನೀನ್ ಕರೆಕ್ಟಾಗಿ ನಿಮ್ಮ ಮನೆ ಅಡ್ರೆಸ್ ಹೇಳಿದ್, ಯಾರಾದ್ರೂ ನೋಡೇ ನೋಡ್ತಾರೆ.
ಆಮೇಲೆ ಸಿನಿಮಾ ತೆಗ್ದವ್ರೆ ನಮ್ಮ ಮನೇಲಿ.
ನಿಮ್ಮ ಮನೆ ಅಡ್ರೆಸ್ ಹೇಳು.
ಅದಾ ಬೇಕಾದಷ್ಟು ಕೋಟಿ ಮನೆಗಳವೆ ನಮ್ಮವೇ ಮನೆಗಳು.
ನಿಮ್ಮ ಮನೆ ಅಡ್ರೆಸ್ ಹೇಳು. ನಿಂದು ನಿನ್ ಮನೆ ಅಡ್ರೆಸ್ ಹೇಳು.
ನಮ್ಮ ಅಯ್ಯ ಕಟ್ಟಿರೋವು.
ಹ್ಞೂ, ಅದ್ ಅಡ್ರೆಸ್ ಹೇಳು, ನಿಮ್ಮ ಅಯ್ಯನ ಮನೆ.
ಹುಸಿ ಮನೆ ಏನ್ ಬೇಡ.
ಯಾವ್ದಾರ ಒಂದ್ ಅಡ್ರೆಸ್ ಹೇಳು.
ಬೇಕಾದಷ್ಟು ಕೋಟಿ ಅವ, ಅದು ಎಷ್ಟು ಕೋಟಿ ಅಂತ ನಂಟ್ರವು.
ಪ್ರಾಣೆ ಅವನು ಹೇಳೋದು.
ಊರ ಹೆಸರು, ಹಳ್ಳಿ ಹೆಸರು ಹೇಳಿ, ನಿಮ್ಮೂರ ಹೆಸರು ಹೇಳಿ, ನಿಮ್ಮೂರ ಹೆಸರು ಹೇಳಿ.
ನಮ್ಮ ನೆಂಟರು.
ನಮ್ಮ ಅಂಬರೀಷ್ ಎಲ್ಲ ಗೊತ್ತಾ?
ನಮ್ದು ಬೇಲೂರು, ಚೆನ್ನಪ್ಪನದೊಡ್ಡಿ, ಎರಳ್ಳಿ, ಹಳೆ ಬೂದನೂರು, ಹೊಸಬೂದನೂರು, ಆಮೇಲೆ ಶಿವಳ್ಳಿ,
ಹಾ, ಯಾವ ಊರು? ಹಾ ಹಾ ಹಾ.
ಯಾವ ಮನೆಯವ್ರು ನೀವು?
ಕೆರಗೋಡು, ಉಲ್ಗಾಮ.
ಯಾರ ಮನೆಯವರು ನೀವು? ಯಾರ ಮನೆಯವರಲ್ಲಿ?
ಇಲ್ಲಿ ಚೆನ್ನೇಗೌಡ ಅಂತ, ಚೇರ್ಮನ್ ಚೆನ್ನೇಗೌಡ ಅಂತ ಇರ್ತಾರೆ.
ನಮ್ಗೆ ಇವತ್ತವರೆಗೂ ಅವ್ರ ಮನೆ ಅಡ್ರೆಸ್ಗಳು ಸಿಗಲ್ಲ. ಹಿಂಗೆ ಡೈಲಿ ಲೈವ್ ಮಾಡ್ತಾ ಇರ್ತೀವಿ, ಡೈಲಿ ಇವ್ರ ಮುಖಗಳನ್ನ ತೋರಿಸ್ತೀವಿ.
ಅವರು
ಒಬ್ಬರನ್ನ ಯಾರನ್ನೂ ಮುಚ್ಚಿಡಲ್ಲ ಇಲ್ಲಿ ನಾವು.
ಸುಮಾರು
ಪ್ರತಿ ಒಂದು ದಿನಕ್ಕೆ ಒಂದು 10 ಲೈವ್ ಇರುತ್ತೆ, ಒಂದು 8 ಲೈವ್ ಆದ್ರೂ ಇದ್ದೇ ಇರುತ್ತೆ ನಂದು.
ಸಕ್ಕರೆ ಮಿಲ್ ಅಂತ ಒಂದು 200 ಎಕರೆ ಅಷ್ಟು ಮಾಡಿದ್ರು ದರ್ಕಸನ್ ಜಮೀನು.
ನಾವ್ ಯಾಕೆ ಮುಖಗಳನ್ನ ತೋರಿಸ್ತೀವಿ ಅಂದ್ರೆ ಅವ್ರ ಮನೆಯವ್ರು ಯಾರಾದ್ರೂ ಸಿಗ್ಲಿ ಮಾಡ್ಲಿ, ಅವ್ರ ಕುಟುಂಬದವ್ರು ಬಂದು ಕರ್ಕೊಂಡು ಹೋಗ್ಲಿ ಅಂತ ನಾವು ತುಂಬಾ ಪ್ರಯತ್ನ ಪಡ್ತೀವಿ. ಅವ್ರ ಕುಟುಂಬದವ್ರು ನಮ್ಗೆ ಯಾರೂ ಸಿಕ್ಕಿಲ್ಲ. ಸಿಕ್ಕಿದ್ರೆ ಖಂಡಿತ ಕರ್ಕೊಂಡು ಹೋಗಿ ನಿಮ್ಮ ಕುಟುಂಬದವ್ರು ಯಾರಾದರೂ ಇದ್ರೆ ಅವ್ರ ಕುಟುಂಬದವರು. ನಾವು ಅದಕ್ಕೆ ಪ್ರತಿಯೊಬ್ಬರು ಮುಖ ತೋರಿಸ್ತಾ ಇರ್ತೀವಿ.
ದರ್ಕಸನ್ ಜಮೀನು ಬೇಕಾದಷ್ಟು ಕೋಟಿ ಜಮೀನು ಮಾಡಿ.
ಇನ್ನೇನು ಮಾಡೋಕ್ಕಾಗಲ್ಲ, ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಇರ್ತಾರೆ. ಏನಾದರೂ ಆದರೆ ನಾವೇ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ. ಆಪ್ಷನ್ ನಮಗೆ ಬೇರೆ ಇಲ್ಲವೇ ಇಲ್ಲ. ನಾವು ಅದಕ್ಕೆ ಡೈಲಿ ಮುಖ ತೋರಿಸ್ತೀವಿ. ಅವ್ರು ಯಾರಾದರೂ ಸಿಗ್ತಾರೇನೋ. ಹೋಗ್ಲಿ ಬಿಡು, ಮದುವೆ ಮಾಡೋಣವಾ?
ಹಾಂ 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 ಮಾಡಿ.
ಯಾವಾಗ ಮಾಡ್ಲಾ? ಯಾವಾಗ
ನಮ್ಮದು
ಯಾವಾಗ ಮಾಡ್ಬೇಕು ಮದ್ವೆ?
ಮದುವೆ ಚೌಟ್ರಿಲ ಮದುವೆ ಕಲಾ ಮಠಗಳಲ್ಲಿ ಮಾಡಿ.
ಚೌಟ್ರಿಲ ಮನೆ ಹತ್ರನಾ? ಎಲ್ ಮಾಡ್ಲಾ? ಮದ್ವೆ ಕಲ್ಯಾಣ ಮಂಟಪದಲ್ಲಿ ಮಾಡ್ಬೇಕು.
ನಾನು ಒಂದು ದೇಶ ತಿರುಗಿನಿ ಅನ್ಬೇಡ.
ಎಲ್ಲೆಲ್ಲಿ ಹೋಗಿದ್ದೆ?
ಅಮೇರಿಕಾ, ಪಾಕಿಸ್ತಾನ, ಗೋವಾ
ಆಮೇಲೆ ಓ
ವಾ,
ಗೋವಾ
ಉಷ್ಮಾನ್
ಈ ಟೈಮಲ್ಲಿ ಇದು ಗೊತ್ತೇ ಇಲ್ಲ, ವಾರ್ ನಡೀತಾ ಇರೋದು ಗೊತ್ತಿಲ್ಲ ಅವ್ರಿಗೆ.
ಗೋವಾ ಗೋವಾ, ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ ದೊಡ್ಡ ಸಮುದ್ರ.
ಅಲ್ಲಿ ಗಲಾಟೆ ಆಗ್ತೈತೆ ಪಾಕಿಸ್ತಾನ ಇಂಡಿಯಾ ಎಲ್ಲ.
ಹಾಂ, ಪಾಕಿಸ್ತಾನ ದೊಡ್ಡದು.
ಹಾ, ಯಾರು ಏನು ಮಾಡ್ಲಿಲ್ವಾ?
ಯಾರು ಏನು ಮಾಡಿದ್ರೆ ಸಾಹೇಬ್ರುಗಳು ಇರ್ತಾರೆ, ಬೇಕಾದಷ್ಟು ಕೋಟಿ ಸಾಹೇಬ್ರು.
ಮತ್ತೇನ್ ಮಾಡಿದ್ರಲ್ಲಿ? ಹಾ, ಹೆಂಗ್ ಹೋಗೋದ್ ಪಾಕಿಸ್ತಾನಕ್ಕೆ?
ಪಾಕಿಸ್ತಾನಕ್ಕೂ ಡಿಲ್ಲಿ ಮೇಲೆ ಹೋಗ್ಬೇಕು, ಡಿಲ್ಲಿ.
ಡಿಲ್ಲಿಗ?
ಆ ಡಿಲ್ಲಿ ಬಳಸ್ಕೊಂಡು ಡಿಲ್ಲಿ ಮೇಲೆ ಹೋಗ್ಬೇಕು ಪಾಕಿಸ್ತಾನಕ್ಕೆ ಹೋಗ್ಬೇಕಾದ್ರೆ.
ಹಾ,
ಹಾಂ, ಪಾಕಿಸ್ತಾನ ಇಲ್ಲ ಅದು, ಪಾಕಿಸ್ತಾನ ದೂರ.
ಒಳ್ಳೆ
ದಯವಿಟ್ಟು ಈ ವಿಡಿಯೋ ಮುಖಾಂತರ ಇವ್ರನ್ನ ಯಾರಾದ್ರೂ ನೋಡ್ತಾ ಇದ್ರೆ
ಡಿಲ್ಲಿ ಮೇಲೆ ಹೋಗಿ
ಆಂಟಿ
ನಿಮ್ಮ ಕುಟುಂಬದವರಾಗ್ಲಿ, ನಿಮಗೆ ಕರ್ಕೊಂಡು
ಆಮೇಲೆ ಅಮೇರಿಕಾ
ಇಟ್ಕೊಳ್ರಿ.
ಹೋಗದೆ ಹೋದ್ರೂ ಪರವಾಗಿಲ್ಲ, ನಿಮಗೆ ಕಷ್ಟ ಅನ್ಸಿದ್ರು ಪರವಾಗಿಲ್ಲ, ಕರ್ಕೊಂಡು ಹೋಗ್ಬೇಡಿ.
ಭಾರಿ ದೊಡ್ಡದು, ಅಮೇರಿಕ ಸಮುದ್ರ.
ಬೇಕಾದ್ರೆ ಅಟ್ಲೀಸ್ಟ್ ಬಂದು ಹೋಗಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ಕರ್ಕೊಂಡು ಹೋಗದೆ ಹೋದ್ರೂ ಪರವಾಗಿಲ್ಲ, ಅವ್ರ ಜೀವನ ಪೂರ್ತಿ ಇಲ್ಲೇ ಇರಲಿ. ಬಂದು ಒಂದ್ಸಲ ನಾನು ಅವ್ರ ಕುಟುಂಬದವರು, ನಾನು ಒಬ್ಳಿದ್ದೀನಿ, ಅವ್ರ ಆಚೆ ಇದ್ದರೆ ಅವ್ರನ್ನ ಹಿಡ್ಕೊಳಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ರೋಡಲ್ಲಿ ಇರ್ತಾರೆ, ಅಕಸ್ಮಾತ್ ಇಲ್ಲೇ ಇರಲಿ, ನಾನು ಬಂದು ನೋಡ್ಕೊಂಡು ಹೋಗ್ತೀನಿ ಅಂತ ಆದರೂ ಬನ್ನಿ ದಯವಿಟ್ಟು.
ನೋಡಿ ಸರ್.
ನಾನು ಇದ್ರ ಮುಖಾಂತರ ನಾನು ಹೇಳೋದಷ್ಟೇ. ಯಾಕಂದರೆ ಅವ್ರಿಗೆ ಅಂತ ಯಾರಾದರೂ ಇದ್ದೇ ಇರ್ತಾರೆ, ಒಂದು ಅಕ್ಕನೋ ತಂಗಿನೋ ಅಣ್ಣನೋ ತಮ್ಮನೋ ಕುಟುಂಬದವರು ಯಾರೋ ಚಿಕ್ಕಪ್ಪಂದು ಮಕ್ಕಳು ದೊಡ್ಡಪ್ಪ ಯಾರೋ ಒಬ್ರು ಇದ್ದೇ ಇರ್ತಾರ್ರಿ.
ಏ, ನನ್ನ ತಂಗಿದೇರು ಮನೆ ಕಟ್ಕೊಂಡವ್ರೆ ಇಲ್ಲಿ.
ಎಲ್ಲವ್ರೆ?
ಇಲ್ಲಿ ಈ ಹೆಲಿಕಾಪ್ಟರ್ ನಿಲ್ದಾಣ ಇಲ್ವಾ,
ಹೆಲಿಕಾಪ್ಟರ್ ನಿಲ್ದಾಣದ ಹತ್ರ ಎಲ್ಲಿ
ಅಲ್ಲಿ ಬೇಕಾದಷ್ಟು ಕೋಟಿ ಮನೆಗಳು ಕಟ್ಕೊಂಡವ್ರೆ ತಂಗ್ಯದಿರು.
ಪ್ರಾಣ ಹುಡ್ಕಕ್ಕಂತೂ ಕಷ್ಟ.
ಹ್ಞೂ ಹ್ಞೂ ಇಲ್ಲಿಗೆ ಬೆಂಗಳೂರಿಗೆ ಕೊಟ್ಟರು.
ಅವ್ರು ಮಾತಾಡಿದ್ರೆ ಕೋಟಿ, ಮಾತಾಡಿದ್ರೆ ಲಾಯರ್,
ಅಳ್ತೈತೇನೋ.
ಹ್ಞೂ ಆಮೇಲೆ ಕಬ್ಬಿನ ಟ್ಯಾಕ್ಟ್ರುಗಳು ಎಲ್ಲ ನನ್ನ ತಮ್ಮದಿರು ತಮ್ಮದಿರು.
ಮಾತಾಡಿದ್ರೆ ಫ್ಲೈಟು, ಮಾತಾಡಿದ್ರೆ ಮಿನಿಸ್ಟರ್ ಹೆಂಡ್ತಿ. ಎಲ್ಲಿ ಹೋಗೋಣ ನಾವು? ಅದಕ್ಕೆ ನನಗಂತೂ
ಹ್ಞೂ ನಾನು ಒಂದು ದೇಶ ಅಲ್ಲ, ಅಮೇರಿಕಾ, ಇಲ್ಲಿದ್ದದ್ದು ಅಮೇರಿಕಾ.
ಸುಖನ ತಡ್ಕೊಳಕ್ಕಾಯ್ತಾ ಇಲ್ಲ ಇಲ್ಲಿ. ಅವ್ರು ಇಡೀ ದಿನ ಎಲ್ಲ ಕೇಳಿ ಅವ್ರು ಇದನ್ನೇ ಹೇಳ್ತಾರೆ.
ಹ್ಞೂ ಅಂಥ ದೇಶ ಎಲ್ಲ ಅಂತಾರೆ. ಆಮೇಲೆ ಗೋವಾ, ಅರಬ್ಬಿ ಸಮುದ್ರ, ದೊಡ್ಡ ಸಮುದ್ರ, ಅಮೇರಿಕ ಸಮುದ್ರ, ಅಲ್ಲೆಲ್ಲ ದೊಡ್ಡ ದೊಡ್ಡ ಸಮುದ್ರ ಇರ್ತಾವಲ್ವಾ,
ಒಂದು ಹಾಡು
ಒಂದ
ಅಮೇರಿಕಾ, ದಿಲ್ಲಿ, ಗೋವಾ,
ಹೇಳು.
ಅಮ್ಮ
ಅಮ್ಮ ನಿನ್ನ ತೋಳಿನಲ್ಲಿ ಹೇಳು. ಇರು ಇರು ಒಂದು ನಿಮಿಷ ಇರು, ಹೇಳೋದು.
ಪಾಕಿಸ್ತಾನ.
ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಸಂಗ ಮಾಡಲೆಂದು ಬಂದೆ ನಾನು. ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಸಂಗ ಮಾಡಲೆಂದು ಬಂದೆ ನಾನು.
ಆಕ್ಚುಲಿ ಅವಳಿಗೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಗಂಡ ಇದ್ದಾರೆ. ಇವಳನ್ನ ನಂಬರ್ ಹುಡುಕೋದಕ್ಕೆ 1.5 ವರ್ಷ ಪ್ರಯತ್ನ ಪಟ್ಟಿದ್ದೀವಿ. 1 ವರ್ಷದ 3 ತಿಂಗಳು ಪ್ರಯತ್ನ ಪಟ್ಟಿದ್ದೀವಿ. ಹೀಗೆ ಮಾತಾಡಿಸಿ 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 ಅವಳ ನಂಬರ್ 1 ವರ್ಷ 3 ತಿಂಗಳಾದ್ಮೇಲೆ ಕೊಟ್ಟಳು. ಅವ್ರ ಕುಟುಂಬದವ್ರಿಗೂ ನಾವು ಫೋನ್ ಮಾಡಿದ್ವಿ. ಅವ್ರ ಅಪ್ಪ ಅವ್ರ ಅಮ್ಮ ಬಂದು ಹೋದ್ರು. ಇವಳು ಒಂದು ಸೆಕೆಂಡು ಇರಲ್ಲ, ಅವಳಿಗೆ ಆಲ್ರೆಡಿ ತಲೆ ಇದಾಗ್ಬಿಟ್ಟಿದೆ ಅಂದ್ಬಿಟ್ಟು ಅವಳು ಇಲ್ಲೇ ಇದ್ದರೆ ಇತ್ಕೊಬಿಡ್ಲಿ ಅಂದ್ಬಿಟ್ಟು ಹೋದರು. ಅವಳ ಗಂಡ ಬೇರೆ ಮದುವೆ ಆಗಿದ್ದಾರೆ, 2 ಮಕ್ಕಳು ಅವ್ರ ಹತ್ರನೇ ಇದೆ. ನಾವಿನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಅವಳನ್ನ ಇಟ್ಕೊಂಡಿದ್ವಿ ಇಲ್ಲೇ ಅಷ್ಟೇ. ಇನ್ಯಾರೂ ಕರ್ಕೊಂಡು ಹೋಗಲ್ಲ. ಅವಳು ಒಂದು ಸೆಕೆಂಡು ಕೂತ್ಕೊಳ್ಳಲ್ಲ, ಒಂದು ಸೆಕೆಂಡು ಇರಲ್ಲ. ಅವಳನ್ನ ಹಿಡಿಯೋದು ತುಂಬ ಕಷ್ಟ. ಇಂಥವರೇ ನಮ್ಮ ಹತ್ರ ಇರೋದು.
ನಮ್ಮ ದೇಶದಲ್ಲಿ ಎಷ್ಟು ಸಮುದ್ರವೇ ಅಷ್ಟು ಸಮುದ್ರ ಎಲ್ಲ ಗೊತ್ತು ನನಗೆ.
ಗೊತ್ತಾ ಯಾವ್ಯಾವ ಸಮುದ್ರ? 4 ಹೆಸ್ರು ಹೇಳ್ಬಿಡು.
ಇದು ಈ ಕನ್ಯಾಕುಮಾರಿ ಸಮುದ್ರ ದೊಡ್ಡದು.
ಹಾಂ ಹಾಂ
ಆಮೇಲೆ ಇಲ್ಲಿ ಮಂಗಳೂರು ಸಮುದ್ರ, ಕೇರಳತ್ತವ ಮಂಗಳೂರು ಸಮುದ್ರ ಅಂತದು ಭಾರಿ ದೊಡ್ಡದು.
ಆಮೇಲೆ
ಆಮೇಲೆ ಶಬರಿಮಲೆಯಲ್ಲಿ ಹೋದೆ.
ಹಾಂ
ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಅಲ್ಲಿ ದೊಡ್ಡ ಸಮುದ್ರ ಅದು
ಹಾಂ ಇಂಥವ್ರನ್ನೇ ನಾವು ಊಟ ಬಟ್ಟೆ ಕೊಡ್ತಾ ಇರೋದು, ಇಂಥವ್ರನ್ನೇ ನಾವು ಸಾಕ್ತಾ ಇರೋದು.
ದೊಡ್ಡ ಸಮುದ್ರಗಳು. ಆಮೇಲೆ ಇನ್ನೂ ಅಂಥವವೆ ದೊಡ್ಡ ದೊಡ್ಡ ಸಮುದ್ರ.
ದಯವಿಟ್ಟು ನಾನು ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ಮಾಡಿ.
ಆಮೇಲೆ ರಾಮೇಶ್ವರಿ ಸಮುದ್ರ ಅಂತ ಅದ, ಭಾರಿ ದೊಡ್ಡದು ಅದು.
ಒಂದೊಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಒಂದು ಕೆಟ್ಟ ಮೆಸೇಜ್ ಹಾಕೋದು 5 ನಿಮಿಷ, ಇಲ್ಲಿ ಬಂದು ನಿಭಾಯಿಸಿದ್ರೇ ಗೊತ್ತಾಗುತ್ತೆ ಇದರ ಕಷ್ಟ ಏನು, ಇದ್ರ ಸುಖ ಏನು, ಇದ್ರ ನೋವೇನು, ಇವ್ರ ಜೊತೆ ಹೇಗಿರಬೇಕು, ನಾವು ಏನು ಮಾಡಬೇಕು ಅಂತ ನಮಗೆ ತಾನೇ ಗೊತ್ತಿರುತ್ತೆ.
ರಾಮರು ಅಲ್ಲಿ ವಾಸ ಮಾಡ್ತಾರೆ, ಭಾರಿ ದೊಡ್ಡದು.
ದಿನ ಅವರು 4 ಪ್ಯಾಂಟು 5 ಪ್ಯಾಂಟು ಹತ್ರ ನಿಲ್ಲಕ್ಕಾಗಲ್ಲ, ಅಷ್ಟು ಸ್ಮೆಲ್ ಇರುತ್ತೆ.
ಪಂಜಾವಳಿ ಸಮುದ್ರ ಅದು ದೊಡ್ಡದು. ಪಂಜಾವಳಿ ಶಾಂತಳ ಅಂತ ಇದೆ.
ಸ್ನಾನನೂ ಅವರು ನಾವು ಬಡ್ಕೊಂಡ್ರೂ ಮಾಡಲ್ಲ ಅವರು. ಆರಾಶ ನಿಮಗೆ ಗೊತ್ತಿರುತ್ತೆ, ಲೈವಲ್ಲಿ ನೋಡ್ತಾ ಇರ್ತಾರೆ ಎಲ್ಲರೂ. ಪ್ರತಿಯೊಂದು ಅವ್ರ ಪರಿಸ್ಥಿತಿಗಳು ಎಲ್ರಿಗೂ ಗೊತ್ತಿರುತ್ತೆ.
ಪಂಜಾವಳಿ ಸಮುದ್ರ, ಶಾಂತಳ ಸಮುದ್ರ, ದೊಡ್ಡ ಸಮುದ್ರಗಳು.
ಜೀವನ.